ಸ್ವಿಸ್ ಬ್ಯಾಂಕ್ನ ಮುಗಿಸ್ಬಿಡ್ತೀವಿ, ಸ್ವಿಸ್ ಬ್ಯಾಂಕ್ನಾಗಿರೋ ದುಡ್ಡೆಲ್ಲ ತರ್ತೀವಿ ಅಂತ ಹೇಳಿರ್ತಕ್ಕಂಥ ಸರ್ಕಾರ ಇವತ್ತು ಇವರ ಅವಧಿಯಲ್ಲಿ ಸ್ವಿಸ್ ಬ್ಯಾಂಕ್ ಕಳಿಸಿರ್ತಕ್ಕಂಥ ರಿಪೋರ್ಟ್ನಲ್ಲಿ ಕೇವಲ ಒಂದು ವರ್ಷದಲ್ಲಿ ಮೂರು ಪಟ್ಟಷ್ಟು ದುಡ್ಡು ಜಾಸ್ತಿ ಆಗಿದೆ. ಮೂವತ್ತೇಳು ಸಾವಿರ ಕೋಟಿ ಇವತ್ತು ಇಲ್ಲಿದೆ. But as far Zameer is concerned, believe me, is one of the finest person. He always goes way out ಹೋಗಿ ಹೆಲ್ಪ್ ಮಾಡ್ತಕ್ಕಂಥದ್ದೆ. ಈ ಆರೋಪ ಎಷ್ಟು ಸರಿನೋ ಸತ್ಯನೋ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಗುರ್ತಾಗುತ್ತೆ. ಬ್ಯಾಂಗ್ಳೂರು ಇರ್ತಕ್ಕಂಥ ಟ್ರಾಫಿಕ್ ಎವ್ರಿ ಡೇ ಎರಡರಿಂದ ಮೂರು ತಾಸು ಟ್ರಾಫಿಕ್ಕಿಗೆ ಬೇಕು. ಅದ್ರ ಜೊತೆ ಒಂಬತ್ತು ತಾಸು ಕೆಲಸ ಮಾಡ್ಬೇಕು. ಇಲ್ಲಿ ಹನ್ನೆರಡು ತಾಸು ಆಯಿತು, ಇನ್ನೂ ಒಂದು ತಾಸು ಮಾಡಿದ್ರೆ ಏನು ಅರ್ಥನೇ ಇಲ್ಲ. ಮೇಲ್ನೋಟದಲ್ಲಿ if you ask me ಏನು ಅರ್ಥನೇ ಇಲ್ಲ. ಡಿಪಾರ್ಟ್ಮೆಂಟ್ ವೈಸ್ ರಿವ್ಯೂ ಬೇಕಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ನಾವು ಹೇಳ್ಬೋದು. ಅವ್ರು ಯಾವ್ದು ಪರ್ಟಿಕ್ಯುಲರ್ ಒಂದು ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳಿದ್ರೆ ನನಗೆ ಗೊತ್ತಿಲ್ಲ. ಸರ್ಕಾರ ಅಂದ ತಕ್ಷಣ ಎಲ್ಲ ಇಲಾಖೆಗಳು ಬರ್ತವೆ, ಅದು ಜನರಲ್ ಆಗುತ್ತೆ. ಅವ್ರಿಗೆ ಸ್ಪೆಸಿಫಿಕ್ ನೀವು ಕೇಳ್ರಿ. ಈಗ ಕಳೆದ every month every second month ನಾವು ಸಿ ಎಲ್ ಪಿ ಮೀಟಿಂಗ್ ಕರೆದೇ ಕರಿತೀವಿ. ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ಅಡ್ರೆಸ್ ಮಾಡೇ ಮಾಡ್ತೀವಿ. ಎಲ್ಲ ಮಿನಿಸ್ಟರ್ ಕೂಡ ಅಲ್ಲಿರ್ತಾರೆ. ಇದ್ರ ಮೇಲೆ ಡೆಫಿನೆಟ್ಲಿ ಅವ್ರದ್ದು ಏನಾರ ಗ್ರಿವೆನ್ಸಸ್ ಇದ್ದರೆ I recommend, it's only request, humble request, ಮುಖ್ಯಮಂತ್ರಿ ಅವ್ರ ಹತ್ರ ಕುತ್ಕೊಂಡು ಮಾತನಾಡ್ತಕ್ಕಂಥದ್ದು ಸೂಕ್ತ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. It's only I can make humble request to him. ಈ ಥರ ಹೇಳಿಕೆಗಳು ಕೊಟ್ಟ ತಕ್ಷಣ ನೀವು ನಮ್ಮನ್ನು ಕೇಳಿದ್ರೆ ನಮ್ಮ ಹತ್ರ ಯಾವ ರೀತಿಯಿಂದ ಉತ್ತರ ಸಿಗೋದಿಲ್ಲ. ಯಾಕಂದ್ರೆ I cannot comment on behalf of him because ಅವ್ರಿಗೇನು ಪ್ರಾಬ್ಲಮ್ ಆಗಿದೆ, ಯಾವ ದೃಷ್ಟಿಯಿಂದ ಹೇಳಿದ್ರೆ ನನಗೆ ಗೊತ್ತಿಲ್ಲ. ಅನುದಾನ ಈಗ ಅನುದಾನ ಎಲ್ಲರಿಗೂ ಬೇಕು. ಅನುದಾನ ಅಂತಕ್ಕಂಥದ್ದು ಎಲ್ಲ ಶಾಸಕರಿಗೆ ಬೇಕು, ಎಲ್ಲ ಪಾರ್ಲಿಮೆಂಟ್ ಮೆಂಬರಿಗೆ ಬೇಕು. ನಮ್ದೇನಂದ್ರೆ ನಮ್ಮ ಪಾರ್ಟಿಯಲ್ಲಿ ಡೆಮೋಕ್ರಸಿ ಇದೆ, ಹೇಳಲಿಕ್ಕೆ ಅವಕಾಶ ಕೂಡ ಇದೆ. ಬಿ ಜೆ ಪಿಯಲ್ಲಾಗಿರಲಿ ಕೇಂದ್ರದಲ್ಲಾಗಲಿ ಹೇಳೋಕೆ ಅವಕಾಶನೇ ಇಲ್ಲ. ಸೊ ನಮ್ಮ ಪಾರ್ಟಿಯಲ್ಲಿ ಅವಕಾಶ ಇದೆ, ಓಪನ್ ಆಗಿ ಹೇಳಿದ್ದಾರೆ. ನಮ್ಮದು ಡೆಮೊಕ್ರೆಟಿಕ್ ಇರ್ತಕ್ಕಂಥ ಪಾರ್ಟಿ, ಅವ್ನ ಎಕ್ಸೆಪ್ಟ್ ಮಾಡ್ಕೊಂತಾರೆ, ಹೈಕಮಾಂಡ್ ಕರೆದು ಮಾತಾಡ್ತಾರೆ ಅವರಿಗೆ. ನೀವು ಹೇಳಿರೋದು ಪೊಲಿಟಿಕಲಿ ಅವರಿಗೆ ಅವ್ರಿಗೆ ಅಸ್ತ್ರ ಆಗ್ತಿರ್ಬೋದು ಫಾರ್ ಟೈಮಿಂಗು, ಅವ್ರು ಇದನ್ನೇ ಕಾಯೋದು. ಈಗ ಭ್ರಷ್ಟಾಚಾರದ ಪಿತಾಮಹಗಳು ಇವ್ರು ತಾನೆ. ಈಗ ಭ್ರಷ್ಟಾಚಾರ ಬಗ್ಗೆ ಮಾತನಾಡಲಿಕ್ಕೆ ಅವರಿಗೆ ನೈತಿಕತೆ ಇದೆಯಾ? ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಸ್ವಿಸ್ ಬ್ಯಾಂಕ್ನಲ್ಲಿ ಎಷ್ಟು ದುಡ್ಡಿದೆ ಅಂತ ಹೇಳಿದಾರಲ್ಲ ಮೊನ್ನೆ, ಸ್ವಿಸ್ ಬ್ಯಾಂಕ್ನವ್ರು ರಿಪೋರ್ಟ್ ಕೊಟ್ಟಿದ್ದಾರೆ ನೋಡಿದ್ರಾ? ಇಪ್ಪತ್ನಾಲ್ಕನೇ ಇಸ್ವಿಲಿಂದ ಈ ವರ್ಷದಲ್ಲಿ ಮೂವತ್ತೇಳು ಸಾವಿರ ಕೋಟಿ ಟ್ರಿಪಲ್ ಆಗಿದೆ ದುಡ್ಡು. ಸ್ವಿಸ್ ಬ್ಯಾಂಕ್ನಲ್ಲಿ ದುಡ್ಡು ಜಾಸ್ತಿ ಆಗಿದೆ. ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಹೊರ ದೇಶದಲ್ಲಿರ್ತಕ್ಕಂಥ ದುಡ್ಡು ತಂದು ಎಲ್ಲರಿಗೂ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ, ಸ್ವಿಸ್ ಬ್ಯಾಂಕ್ನ ಮುಗಿಸ್ಬಿಡ್ತೀವಿ, ಸ್ವಿಸ್ ಬ್ಯಾಂಕ್ನಾಗಿರೋ ದುಡ್ಡೆಲ್ಲ ತರ್ತೀವಿ ಅಂತ ಹೇಳಿರ್ತಕ್ಕಂಥ ಸರ್ಕಾರ ಇವತ್ತು ಇವರ ಅವಧಿಯಲ್ಲಿ ಸ್ವಿಸ್ ಬ್ಯಾಂಕ್ ಕಳಿಸಿರ್ತಕ್ಕಂಥ ರಿಪೋರ್ಟ್ನಲ್ಲಿ ಕೇವಲ ಒಂದು ವರ್ಷದಲ್ಲಿ ಮೂರು ಪಟ್ಟಷ್ಟು ದುಡ್ಡು ಜಾಸ್ತಿ ಆಗಿದೆ. ಮೂವತ್ತೇಳು ಸಾವಿರ ಕೋಟಿ ಇವತ್ತು ಇಲ್ಲಿದೆ. ಸೊ ಇವರು ಭ್ರಷ್ಟಾಚಾರ ಬಗ್ಗೆ ಮಾತನಾಡ್ತಕ್ಕಂಥ ಇವ್ರಿಗೆ ಯಾರು ನೈತಿಕತೆ ಅಂತ ನನ್ನ ಪ್ರಶ್ನೆ. ಅದೇ ರೀ, ನಮ್ಮ ಶಾಸಕರು ಆರೋಪ ಮಾಡಿರ್ತಕ್ಕಂಥ, ನೀವು ಬಿಜೆಪಿ ಹೇಳಿದ್ರೆ ನಮ್ಮ ಶಾಸಕರು ಹೇಳ್ತಿದ್ರ, ನಮ್ಮ ಶಾಸಕರು ಆರೋಪ ಮಾಡಿರ್ತಕ್ಕಂಥದ್ದು ನೀವು ಯಾವ್ದು ಬಿ ಆರ್ ಪಾಟೀಲ್ ಸಾಹೇಬರು ಮನೆ ವಿಷಯದಲ್ಲಿ ಹೌದಲ್ಲ? ಮನೆ ವಿಷಯದಲ್ಲಿ ನನಗಿರ್ತಕ್ಕಂಥ ಮಾಹಿತಿ, ಮನೆಗಳು ಜನರಲ್ ಆಗಿ ನಾವು ಕೊಟ್ಟರೆ ಎಲ್ಲ ಗ್ರಾಮ ಪಂಚಾಯತಿ ಕಳಿಸ್ಬೇಕು, ಅಥವಾ ಡಿಸೈಡ್ ಆಗಿ ಹೋದ್ರು ಕೂಡ ಒಂದೊಂದು ಗ್ರಾಮ ಪಂಚಾಯತ್ಗೆ ಐವತ್ತು ಮನೆ, ಇಪ್ಪತ್ತು ಮನೆ, ಮೂವತ್ತು ಮನೆ ಹೋಗ್ತವೆ. ಒಂದು ಗ್ರಾಮ ಪಂಚಾಯತಿಗಂತೂ ಸಾವಿರ ಮನೆ ಹೋಗೋದಿಲ್ಲ.
ಕರೆಕ್ಟ್ ಅಲ್ರಿ? ಅಥವಾ ಮುನ್ಸಿಪಾಲ್ಟಿಗೆ ಬಂದರೆ ಮುನ್ಸಿಪಾಲ್ಟಿಯಿಂದ ಮನೆ ಕೊಡ್ತಾರೆ, ಗ್ರಾಮ ಪಂಚಾಯತಿಗೆ ಹೋದ್ರೆ ಗ್ರಾಮ ಪಂಚಾಯತಿಯಿಂದ ಮನೆ ಕೊಡ್ತಾರೆ. ಇಷ್ಟು ನನಗೆ ಮಾಹಿತಿ ಇರ್ತಕ್ಕಂಥದ್ದು. ಇದರಲ್ಲಿ ಯಾವ ರೀತಿ ಆರೋಪ ಆಗಿದೆ ನಾನು ಸರಿಯಾಗಿ ಕೇಳಿಲ್ಲ. ಬಿ ಆರ್ ಪಾಟೀಲ್ ಸಾಹೇಬರು ಸೋಷಲಿಸ್ಟ್ ಮೂವ್ಮೆಂಟ್ ಬಂದಿರತಕ್ಕಂಥವ್ರು, one of the senior most person. ನನಗೆ ಅವ್ರ ಬಗ್ಗೆ ಗೌರವ ಇದೆ. ನೀವು ಮಚ್ಚಿನ ಕ್ಲಾರಿಫಿಕೇಶನ್ ಅವ್ರಿಗೆ ಕೇಳಬೇಕು. ಯಾಕಂದ್ರೆ ಇದು ಆರೋಪ ಐತೋ ಸರಿ ಐತೋ ಗುರುತಿಲ್ಲ, ನನಗೆ ಗುರುತಿಲ್ಲ. I cannot defend, neither I can say it is correct, but according to me I can defend in such a way that ಮನೆಗಳು ಮಾತ್ರ ನೇರವಾಗಿ ಗ್ರಾಮ ಪಂಚಾಯತಿಗನ್ನು ಹೋಗಬೇಕು, ಇಲ್ಲಿಂದ ಅಲಾಕಟ್ ಆಗಿ, ಅಥವಾ ಇಲ್ಲಿಂದ ಮುನ್ಸಿಪಾಲ್ಟಿಗನ್ನು ಹೋಗಬೇಕು. ಸೊ ಇಷ್ಟು ಮಾತ್ರ ನಾನು ಹೇಳಬಲ್ಲೆ ನಿಮಗೆ. ನೋಡಿ, ಜಮೀರ್ ಅಹಮದ್ ಅವರು ನನ್ನ ಪ್ರಕಾರ, ನಾನೇನು ಅವ್ರು ನಮ್ಮ ಸ್ನೇಹಿತರು ಅಥವಾ ನಮ್ಮ ಸರ್ಕಾರದವ್ರು ಅಂತಿಲ್ಲ, ನೀವು ಸಾರ್ವಜನಿಕರು ಕೇಳಿ ನೋಡ್ರಿ, one of the most finest human being ಅವರು. ಯಾವುದೇ ಸಂದರ್ಭದಲ್ಲಿ ಯಾರಿಗೆ ಸಹಾಯ ಮಾಡಬೇಕಂತ ಸಂದರ್ಭ ಬಂದಾಗ ವೇ ಔಟ್ ಹೋಗಿ ಸಹಾಯ ಮಾಡ್ತಕ್ಕಂಥದ್ದು ಅವರು ಕಲ್ಚರ್ ಇದೆ, ಅವ್ರ ನೇಚರ್ನಲ್ಲಿ ಹಂಗಿದೆ. ಸೊ ಹಂಗಾಗ್ಬಿಟ್ಟು ಯಾವ ರೀತಿ ಆರೋಪ ಅವರು ಮಾಡ್ತಾ ಇದ್ದಾರೆ, ಯಾರು ಆರೋಪ ಮಾಡ್ತಾ ಇದ್ದಾರೆ, ನಾನು ಅವ್ರ ಬಗ್ಗೆ ನಾನು ಮಾತನಾಡೋಕೆ ಹೋಗಲ್ಲ. But as far Zameer is concerned, believe me, is one of the finest person. He always goes way out ಹೋಗಿ ಹೆಲ್ಪ್ ಮಾಡ್ತಕ್ಕಂಥದ್ದೆ. ಈ ಆರೋಪ ಎಷ್ಟು ಸರಿನೋ ಸತ್ಯನೋ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಗುರ್ತಾಗುತ್ತೆ. ನೀವೇನು ಮಾಡಿ, ಇಡೀ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಇದೇ ರೀತಿ ಸರ್ವೆ ಮಾಡಿ ನೋಡಿ ಅಲ್ವಾ, ಎಲ್ಲೆಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸಾರ್ವಜನಿಕವಾಗಿ ಯಾರು ಯಾರಿಗೆ ರೊಕ್ಕ ಕೊಡ್ತಾರಂತ ನಮ್ ನಮ್ಕಿನ ಚೆನ್ನಾಗಿ ಮಾಹಿತಿ ನಿಮಗೆ ಸಿಗುತ್ತೆ. ಅದಕ್ಕೆ ಜಮೀರ್ ಇವ್ರಿಗೆ ಏನು ಲಿಂಕ್ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಅಲ್ಲ. ಅದಕ್ಕೆ ಜಮೀರಿಗೆ ಲಿಂಕ್ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಬಟ್ ಅಲ್ಲಿ ಅಲ್ಲಿ ಹೋಗಿರ್ತಕ್ಕಂಥದ್ದು ಜಮೀರಿಗೆ ಲಿಂಕ್ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ. ಯಾಕಂದ್ರೆ ಇಲ್ಲಿಂದ ಮನಿ ಡಿಸ್ಟ್ರಿಬ್ಯೂಟ್ ಆಗಿ ಹೋದ್ಮೇಲೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಲ್ಲಿಂದ ಸಚಿವರು ಜಮೀರಿಗೆ ಮುಟ್ತಕ್ಕಂಥದ್ದು ಇದು ನನಗೆ ಮನಸ್ಸು ಒಪ್ತಾ ಇಲ್ಲ. ಅದು ಅಷ್ಟು ಸಣ್ಣ ಮನುಷ್ಯನ ಅದಲ್ಲ ಅಂತ ನಾನು ಎಷ್ಟು ಹೇಳ್ಬೋದು ನಿಮಗೆ. ಗಿಗ್ ವರ್ಕರ್ಸ್ದು ಈಗ ಇನ್ನೊಂದು ವಾರದಲ್ಲಿ ನಾವು ರೂಲ್ನ ಜಾರಿಗೆ ಮಾಡ್ತಾ ಇದ್ದೀವಿ. ಅದು ಪಬ್ಲಿಕ್ ಡೊಮೈನಿಗೂ ಹಾಕ್ತೀವಿ. ಅವರಿಂದ ಸ್ಟೇಕ್ ಹೋಲ್ಡರ್ಸ್ಗೆಲ್ಲ ಕರೆಸ್ಬಿಟ್ಟು ಇನ್ನೊಂದ್ಸಲಿ ಮಾತನಾಡ್ಬಿಟ್ಟು then will resolve the board. Board resolve ಮಾಡಾದ್ಮೇಲೆ ನಮಗೇನಿದೆ ಈ ಆನ್ಲೈನ್ ಟ್ರಾನ್ಸಾಕ್ಷನ್ ಏನಾಗ್ತದೆ ಎವ್ರಿ ಡೇ, ಅದು ನಮಗೆ ಬೋರ್ಡ್ ಮಾಡ್ಬೇಕು, ನಾವು ಒಂದು ಸ್ಟ್ರಕ್ಚರ್ ಮಾಡಬೇಕಾಗತ್ತೆ. ಅದಕ್ಕೆ ಎಕ್ಸ್ಪರ್ಟ್ ಒಪಿನಿಯನು ಕೂಡ ಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ಅಷ್ಟು ದೊಡ್ಡ ಪ್ರಮಾಣವಾಗಿ ಒಂದೇಟಿಗೆ ಓವರ್ ನೈಟ್ ನಮಗೆ ಆ ಸ್ಟ್ರಕ್ಚರ್ನ ಬಿಲ್ಡ್ ಮಾಡೋಕ್ಕಾಗಲ್ಲ. So we are going to speak to the stakeholders only to help us to build that same already structure ಇದೆ. ಅದನ್ನು ಓವರಾಲ್ ಆಗಿ ನಮಗೆ ಒಂದು ದಿನಕ್ಕೆ ಎಷ್ಟು ಟ್ರಾನ್ಸಾಕ್ಷನ್ ಆಗುತ್ತೆ, ಎಷ್ಟು ದುಡ್ಡು ಕಲೆಕ್ಟ್ ಆದರೆ ಎಷ್ಟಾಗುತ್ತೆ ಅಂತಕ್ಕಂಥ ಆ ಮಾಹಿತಿ ಸಿಗಲಿಕ್ಕೆ ಅವ್ರ ಹತ್ರ ನಾವು ಹೆಲ್ಪ್ ತೊಗೊಳ್ತಾ ಇದ್ದೀವಿ. ಈ ನಾವು ಇದು proposal is made by Government of India. ಮೊದಲು ಒಂಬತ್ತು ತಾಸು ಇತ್ತು, ಎಂಟು ತಾಸು ಕೆಲಸ ಮಾಡಬೇಕು, ಒಂದು ತಾಸು ಅಲ್ಲಿ ಊಟಕ್ಕೆ ಗೀಟಕ್ಕೆ ಲೀವ್ ಇರ್ತಕ್ಕಂಥದ್ದು. ಒಂಬತ್ತರಿಂದ ಹತ್ತು ತಾಸು ಕೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಫ್ಲೆಕ್ಸಿ ಅವರ್ಸ್ ಏನು ಹೇಳ್ತಾರೆ, ಮ್ಯಾಕ್ಸಿಮಮ್ ನಲ್ವತ್ತೆಂಟು ತಾಸು ಒಳಗಡೆ ವಾರದಲ್ಲಿ ಇರಬೇಕಂತದ್ದು. ಸೊ ಇದು ಹೆಂಗಿದೆ ಅಂತಂದ್ರೆ ಪ್ರಪೋಸಲು, ಬೈ ಚಾನ್ಸ್ ಯಾರೇ ಹೋಗಿ ಹತ್ತು ತಾಸು ದಿನ ಕೆಲಸ ಮಾಡಿದ್ರು ಕೂಡ ಒಂದು ದಿನ ಎಕ್ಸ್ಟ್ರಾ ಆದರೂ ಕೂಡ ಐದು ದಿನಕ್ಕೆ ನೈನ್ ಫೈವ್ ಫಾರ್ಟಿ ಫೈವ್ ಅಂತಲೇ ಆಗುತ್ತೆ. ಟೆಕ್ನಿಕಲಿ ಮತ್ತೆ ಮೂರು ದಿನಕ್ಕೆ ಇನ್ನೊಂದು ದಿನ ಎಕ್ಸ್ಟ್ರಾ ಕೆಲಸ ಮಾಡ್ಬೇಕನ್ನೋದು ಒಂದು ವಾದ. ಮೇಲ್ನೋಟದಲ್ಲಿ ಹೆಂಗೆ ಇಂಪ್ಲಿಮೆಂಟ್ ಆಗುತ್ತೆ, ಯಾರು ಬಂದು ಕಂಪ್ಲೇಂಟ್ ಕೂಡ ಹೇಳಲ್ಲ. ಸೊ ಅದಕ್ಕೆ ನಾವು ಸಾರಾಸಗಟವಾಗಿ ಎಲ್ಲರನ್ನ ಕರೆಸ್ತಾ ಇದೀವಿ. Once again we want to call, if they say hourly ಬೇಸಿಸ್ನ count ಮಾಡಬೇಕಾ ಅಥವಾ ನಮ್ಗೆ ಇದೇ ಒಪ್ಪಿಗೆ ಇದೆ ಅಂತ ನಾವೆಲ್ಲ ಎಂಪ್ಲಾಯರ್ಸು, ಟ್ರೇಡ್ ಯೂನಿಯನ್ಸು, ಅದ್ರ ಜೊತೆಗೆ ಈ ಸಾಫ್ಟ್ವೇರ್ ಕಂಪ್ನೀಸ್ ಇರ್ತಕ್ಕಂಥ ಎಲ್ಲರ ಅಭಿಪ್ರಾಯ ನಾವು ಓಪನ್ ಆಗಿ ಕರೆಸ್ತೀವಿ. ಅವ್ರ ಅಭಿಪ್ರಾಯನೇ ಬೇಕು ನಮಗೆ. It is basically if it is ಮೇಲ್ನೋಟಕ್ಕಂತೂ I don't think so I agree ಮೇಲ್ನೋಟದಲ್ಲಿ.
If everybody feels ಇದನ್ನ ಮಾಡಿದ್ರೆ ಒಳ್ಳೇದಂತಂದ್ರೆ ಸ-, ಸಚಿವ ಸಂಪುಟದ ಮಾನ್ಯ ಮುಖ್ಯಮಂತ್ರಿ ಹತ್ರ ಒಯ್ತೀವಿ, ಎಲ್ಲ ಸ-, ಸಚಿವ ಸಂಪುಟದ ಸಹೋದ್ಯೋಗಿಗಳ ಜೊತೆ ಮಾತನಾಡ್ಬಿಟ್ಟು ತೀರ್ಮಾನ ತಗೊಳ್ತೀವಿ. ಅಲ್ಲ, ಕಡ್ಡಾಯ ಅದೇ ಹೇಳ್ತಿರೋದು. ಈಗ ಈ ಥರ ಬಂದಾಗ ಇಂಡಸ್ಟ್ರಿಯವ್ರು ಕೂಡ ನಮಗೆ ಬರೀತಾರೆ. ಯಾವ ಇಂಡಸ್ಟ್ರಿ ಇದ್ರಿಗೆ ನೆಗೆಟಿವ್ ಮಾತಾಡೋದಿಲ್ಲ, ಯಾವ ಇಂಡಸ್ಟ್ರಿ ಒಬ್ಬರು ನೆಗೆಟಿವ್ ಮಾತಾಡಲ್ಲ ಇದ್ರ ಬಗ್ಗೆ. ಎಲ್ಲರೂ ಇಂಡಸ್ಟ್ರಿ ಸೈಲೆಂಟ್ ಆಗ್ತಾರೆ. ಯಾವಾಗ ಎಂಪ್ಲಾಯೀಸ್ ಇಶ್ಯೂಗಳು ಬರ್ತವೆ, ಯಾವ ಇಂಡಸ್ಟ್ರಿಯವರು ನೆಗೆಟಿವ್ ಮಾತಾಡಲ್ಲ. ಕೆಲವ್ರು ಯಾರು ಹೇಳ್ಬಿಟ್ಟು ಹದಿನಾರು ತಾಸು ಕೆಲಸ ಮಾಡಬೇಕು, ಹದಿನೈದು ತಾಸು ಕೆಲಸ ಮಾಡ್ಬೇಕಂತ ಹೇಳ್ತಾರೆ. ನಾವ್ ಯಾವುದು ಪೊಲಿಟಿಕಲ್ ಗೇನಿಂಗ್ ಮಾತನಾಡ್ತಾ ಇಲ್ಲ. ಬ್ಯಾಂಗ್ಳೂರ್ ಇರ್ತಕ್ಕಂಥ ಟ್ರಾಫಿಕ್ಕು ಎವ್ರಿ ಡೇ ಎರಡರಿಂದ ಮೂರು ತಾಸು ಟ್ರಾಫಿಕ್ಕಿಗೆ ಬೇಕು, ಅದ್ರ ಜೊತೆ ಒಂಬತ್ತು ತಾಸು ಕೆಲಸ ಮಾಡ್ಬೇಕು. ಇಲ್ಲಿ ಹನ್ನೆರಡು ತಾಸು ಆಯಿತು, ಇನ್ನೂ ಒಂದು ತಾಸು ಮಾಡಿದಾಗ ಏನು ಅರ್ಥನೇ ಇಲ್ಲ. ಮೇಲ್ನೋಟದಲ್ಲಿ if you ask me ಏನು ಅರ್ಥನೇ ಇಲ್ಲ. ಆದರೂ ನಾನು ಅದಕ್ಕೆ ನಾನೇ ಸಂಪೂರ್ಣ ನಾನೇ ಇದಕ್ಕೆ ಡಿಸಿಷನ್ ಕೊಡ್ತೀನಿ ಅಂತಲ್ಲ. ಮೇಲ್ನೋಟದಲ್ಲಿ does not look good, but still since the proposal has come from the government of India, ನಾವು ಇವ್ಯಾಲ್ಯೂಯೇಟ್ ಮಾಡ್ತೀವಿ, ಎಲ್ಲರನ್ನ ಕರೆಸ್ತೀವಿ, ಮಾತನಾಡ್ತೀವಿ, ಚರ್ಚೆ ಮಾಡ್ತೀವಿ.